ವಾಟ್ಸ್ಆ್ಯಪ್ ಅಂದ್ರೆ ಇಂದು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಅತಿ ಹೆಚ್ಚಿನ ಜನರು ಬಳಸುವ ವಾಟ್ಸ್ಆ್ಯಪ್ಗೆ ಮೆಟಾ ಕಂಪನಿ ಕಾಲಕಾಲಕ್ಕೆ ಹೊಸ ಅಪ್ಡೇಟ್ ಒದಗಿಸಿ ಬಳಕೆದಾರರಿಗೆ ಹೊಸ ವಿಶೇಷತೆಗಳನ್ನ ಪರಿಚಯಿಸುತ್ತೆ. ಅದರಲ್ಲೂ ಪ್ರತಿಸ್ಪರ್ಧಿ ಆ್ಯಪ್ಗಳಿಗಿಂತ ಹೆಚ್ಚಿನ ವಿಶೇಷತೆಯನ್ನ ಜನರಿಗೆ ಒದಗಿಸಬೇಕು ಎಂದು ವಾಟ್ಸ್ಆ್ಯಪ್ ಕೆಲಸ ಮಾಡ್ತಿರ್ತದೆ. ಸಾಮಾಜಿಕ ಜಾಲತಾಣದಲ್ಲಿ ಹೆಚ್ಚಿನ ಸ್ಪರ್ಧೆ ಉಂಟಾಗ್ತಿರೋದ್ರಿಂದ ಜನರು ಕೂಡ ಹೆಚ್ಚಿನ ವಿಶೇಷತೆಯನ್ನ ಬಯಸ್ತಾರೆ. ಮೆಟಾ ಒಡೆತನದ ಪ್ರಸಿದ್ಧ ಮೆಸೇಜಿಂಗ್ ಅಪ್ಲಿಕೇಶನ್ ವಾಟ್ಸ್ಆ್ಯಪ್ನಲ್ಲಿ ಈ ವರ್ಷ ನಿರೀಕ್ಷೆಗೂ ಮೀರಿದ ಫೀಚರ್ಗಳು ಬರ್ತಿದೆ. ತಿಂಗಳಿಗೆ ಒಂದು ಹೊಸ ಹೊಸ ಆಯ್ಕೆಯನ್ನ ನೀಡ್ತಿರುವ ಕಂಪನಿ ಇದೀಗ ಕಳೆದ ಕೆಲ ತಿಂಗಳುಗಳಿಂದ ಭಾರಿ ಸುದ್ದಿಯಲ್ಲಿದ್ದ ಫೀಚರ್ಸ್ ಒಂದನ್ನ ಬಳಕೆದಾರರಿಗೆ ನೀಡ್ತಾ ಇದೆ. ಈಗ ವಾಟ್ಸ್ಆ್ಯಪ್ ಬಳಕೆದಾರರು ಯಾವುದೇ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಅನ್ನ ಡೌನ್ಲೋಡ್ ಮಾಡದೆಯೇ ಒಂದೇ ಫೋನಲ್ಲಿ ಎರಡು ವಿಭಿನ್ನ ಖಾತೆಗಳನ್ನ ಉಪಯೋಗಿಸಬಹುದಾಗಿದೆ. ಇಂಥ ಒಂದು ಅದ್ಭುತ ಫೀಚರ್ ಅನ್ನ ಮೆಟಾ ಕಂಪನಿ ವಾಟ್ಸ್ಆ್ಯಪ್ನಲ್ಲಿ ತನ್ನ ಬಳಕೆದಾರರಿಗೆ ನೀಡಿದೆ. ಈ ಫೀಚರ್ ಕುರಿತ ಹೆಚ್ಚಿನ ಮಾಹಿತಿ ವಿಡಿಯೋದಲ್ಲಿದೆ. ವಾಟ್ಸ್ಆ್ಯಪ್ನ ಬಹು ಖಾತೆಗಳ ವೈಶಿಷ್ಟ್ಯವು ಕಳೆದ ಕೆಲವು ತಿಂಗಳುಗಳಿಂದ ಸುದ್ದಿಯಲ್ಲಿದ್ವು. ಆದರೆ ವಾಟ್ಸ್ಆ್ಯಪ್ ಬೀಟಾ ಬಳಕೆದಾರರಿಗೆ ಮಾತ್ರ ಈ ವೈಶಿಷ್ಟ್ಯವನ್ನ ಟೆಸ್ಟಿಂಗ್ ಮೋಡ್ನಲ್ಲಿ ಇರಿಸಿತ್ತು. ಇದೀಗ ಈ ಫೀಚರ್ ಸಾಮಾನ್ಯ ಬಳಕೆದಾರರಿಗೂ ಲಭ್ಯವಿದೆ. ಒಂದೇ ಫೋನಲ್ಲಿ ಎರಡು ವಿಭಿನ್ನ ವಾಟ್ಸ್ಆ್ಯಪ್ ಖಾತೆಗಳನ್ನ ಬಳಸಬಹುದು ಅಂತ ಕಂಪನಿ ಹೇಳಿದೆ. ಆದ್ರೆ ಈ ಫೀಚರ್ ಬಳಸುವ ಮುನ್ನ ನೀವು ವಾಟ್ಸ್ಆ್ಯಪ್ ಖಾತೆಯನ್ನ ಅಪ್ಡೇಟ್ ಮಾಡಬೇಕಾಗತ್ತೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಪ್ಲೇ ಸ್ಟೋರ್ ಮೂಲಕ ವಾಟ್ಸ್ಆ್ಯಪ್ ಅಪ್ಡೇಟ್ ಮಾಡಬೇಕು. ವಾಟ್ಸ್ಆ್ಯಪ್ ಅಪ್ಡೇಟ್ ಮಾಡಿದ ನಂತರ ಮುಂದಿನ ಪ್ರಕ್ರಿಯೆಯನ್ನ ಅನುಸರಿಸಿ. ನಂತರವೂ ನಿಮ್ಮ ಫೋನ್ನಲ್ಲಿ ಎರಡು ವಾಟ್ಸ್ಆ್ಯಪ್ಗಳನ್ನ ಬಳಸುವ ಆಯ್ಕೆಯನ್ನ ನೀವು ನೋಡದಿದ್ರೆ ಮುಂದಿನ ಕೆಲ ದಿನಗಳವರೆಗೆ ಕಾಯಬೇಕಾಗತ್ತೆ. ಕೆಲ ದಿನಗಳ ನಂತರ ವಾಟ್ಸ್ಆ್ಯಪ್ ಈ ವೈಶಿಷ್ಟ್ಯವನ್ನ ನಿಮ್ಮ ಫೋನ್ಗೆ ನೀಡುವ ಸಾಧ್ಯತೆ ಇದೆ. ಮೊದಲು ನಿಮ್ಮ ಫೋನ್ನಲ್ಲಿ ನಿಮ್ಮ ವಾಟ್ಸ್ಆ್ಯಪ್ ತೆರೆಯಿರಿ. ಫೋನ್ನ ಮೇಲಿನ ಬಲಭಾಗದಲ್ಲಿರುವ ಮೂರು ಚುಕ್ಕಿಗಳ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಸೆಟ್ಟಿಂಗ್ಗಳ ಆಯ್ಕೆಗೆ ಹೋಗಿ, ಅದರ ನಂತರ ಅಕೌಂಟ್ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಈಗ ಕೆಳಗಿನಿಂದ ಎರಡನೇ ಆಯ್ಕೆಯಲ್ಲಿರುವ ಆಡ್ ಅಕೌಂಟ್ ಎಂಬ ಹೊಸ ಆಯ್ಕೆಯನ್ನ ನೀವು ನೋಡ್ತೀರಿ. ಅದರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ನಿಮ್ಮ ಈಗಿನ ವಾಟ್ಸ್ಆ್ಯಪ್ ಖಾತೆ ಕೂಡ ಕಾಣಿಸುತ್ತೆ. ಅಲ್ಲೇ ಕೆಳಗಡೆ ಎರಡನೇ ಸಂಖ್ಯೆಯಲ್ಲಿ ಪ್ಲಸ್ ಚಿಹ್ನೆಯೊಂದಿಗೆ ಖಾತೆಯನ್ನ ಸೇರಿಸಿ ಆಯ್ಕೆಯು ಕಾಣಿಸುತ್ತೆ. ಅದನ್ನ ಕ್ಲಿಕ್ ಮಾಡಿ. ಈಗ ಹೊಸ ಖಾತೆಯ ಫೋನ್ ನಂಬರ್ ನಮೂದಿಸಿ, ಹಾಗೆ ನೆಕ್ಸ್ಟ್ ಬಟನ್ ಕ್ಲಿಕ್ ಮಾಡಿ.
ನಂತರ ಒ ಟಿ ಪಿ ಬರುತ್ತೆ. ಇದನ್ನ ಹಾಕಿದ ನಂತರ ನಿಮ್ಮ ಫೋನಲ್ಲಿ ಇನ್ನೊಂದು WhatsApp ಅನ್ನ ಬಳಸಬಹುದು. ಈ ಸಂಪೂರ್ಣ ಪ್ರಕ್ರಿಯೆಯನ್ನ ಮುಗಿಸಿದ ನಂತರ ನಿಮಗೆ ಯಾವ WhatsApp ಖಾತೆ ಬೇಕು ಅದರ ಮೇಲೆ ಕ್ಲಿಕ್ ಮಾಡುವ ಮೂಲಕ ಎರಡೂ ಖಾತೆಗಳಲ್ಲಿ ಒಂದನ್ನ ಬಳಸಬಹುದು. ಇದು ಒಂದೇ ಫೋನಲ್ಲಿ ಎರಡು ಅಥವಾ ಹೆಚ್ಚಿನ ಫೇಸ್ಬುಕ್ ಅಥವಾ ಇನ್ಸ್ಟಾಗ್ರಾಮ್ ಖಾತೆಗಳನ್ನ ಬಳಸುವ ರೀತಿಯಲ್ಲಿಯೇ ಕಾರ್ಯನಿರ್ವಹಿಸುತ್ತೆ. ಸ್ವಿಚ್ ಅಕೌಂಟ್ ಆಯ್ಕೆಯನ್ನ ಬಳಕೆದಾರರು ಬಿಸ್ನೆಸ್ ಮತ್ತು ಪರ್ಸನಲ್ ಉದ್ದೇಶಕ್ಕೆ ಬಳಸಬಹುದು. ಅಂದ್ರೆ ಖಾಸಗಿ WhatsApp ಮತ್ತು ಬಿಸ್ನೆಸ್ WhatsApp ಎಂಬ ಎರಡು ಖಾತೆಗಳನ್ನ ಒಂದೇ ಫೋನಿನಲ್ಲಿ ನಿರ್ವಹಿಸಬಹುದು.